ಸ್ಪರ್ಧಾರ್ಥಿಗಳೇ ನಮಸ್ಕಾರ. ನಾನು Shankar_Prakruti. ನಮ್ಮ Vijayi Bhava ಮತ್ತು ವಿಜಯ ಪಥ ಯೂಟ್ಯೂಬ್ ಚಾನಲ್ಗಳಿಗೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಹಮನಿ ಮತ್ತು ಬಿಜಾಪುರ ಸುಲ್ತಾನರ ಆಡಳಿತ, ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪದ ಕುರಿತು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳಲಿದ್ದೇವೆ. ಇದು ಮುಂದುವರೆದ ಭಾಗ. ಪಾರ್ಟ್ ಒನ್ನಲ್ಲಿ ರಾಜಕೀಯ ಇತಿಹಾಸವನ್ನು ತಿಳ್ಕೊಂಡಿದ್ವಿ. ಈಗ ಪಾರ್ಟ್ ಟೂ ಅಲ್ಲಿ ಏನು ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಬಹಮನಿ ಸುಲ್ತಾನರು ದೆಹಲಿ ಸುಲ್ತಾನರೊಂದಿಗೆ ರಾಜಕೀಯ ಸಂಬಂಧ ಇದ್ದಂಥವರು, ಅವರ ಸಮಕಾಲೀನರಾಗಿ ಇವರು ಆಡಳಿತ ಆರಂಭ ಮಾಡಿದಂಥವರು. ಹಾಗಾಗಿ ದೆಹಲಿ, ಆಗ್ರಾ ಆ ನಗರಗಳಲ್ಲಿ ಇದ್ದಂಥ ಏನು ಕಲೆ ಮತ್ತು ವಾಸ್ತುಶಿಲ್ಪ ಇತ್ತು, ಅದರದ್ದು ಇನ್ಫ್ಲೂಯೆನ್ಸು ದಕ್ಷಿಣ ಭಾರತದ ಮೇಲೆ ಆಗತ್ತೆ. ಅವರು ಸಾಮಾನ್ಯವಾಗಿ ತುಘಲಕ್ ಕಾಲದಲ್ಲಿ ಇಲ್ಲಿ ಆಡಳಿತ ಆರಂಭ ಮಾಡಿದ್ರಿಂದ ತುಘಲಕ್ ಶೈಲಿಯನ್ನು ಹೆಚ್ಚಿಗೆ ಇಲ್ಲಿ ಆರಂಭದಲ್ಲಿ ಬಳಕೆ ಮಾಡ್ತಾರೆ. ಅದಕ್ಕೆ ತುಘಲಕ್ ಶೈಲಿಯನ್ನೇ ಕಾಪಿ ಮಾಡಿದ್ರಿಂದ ಇದನ್ನು ದಖನಿ ಶೈಲಿ ಅಂತ ಕರೆಯಲಾಗುತ್ತೆ. ಇದು ಬಹಮನಿ ಸುಲ್ತಾನರ ಪೋಷಣೆಯಲ್ಲಿ ಆರಂಭ ಆಗಿ ಬಿಜಾಪುರ ಸುಲ್ತಾನ್ ಆದಿಲ್ ಶಾಹಿಗಳ ಕಾಲದಲ್ಲಿ ಉನ್ನತ ಶಿಖರವನ್ನು ಮುಟ್ಟತ್ತೆ. ಲಕ್ಷಣಗಳು ನಿಮಗೆ ಏನು ಇಂಡೋ ಸಾರ್ಸೆನಿಕ್ ಶೈಲಿಯ ಲಕ್ಷಣಗಳೇನಿತ್ತು ಅದೇ ಲಕ್ಷಣಗಳು ಇಲ್ಲೂ ಬರ್ತವೆ. ಪೂರ್ಣ ಗೋಳಾಕಾರದ ಗುಮ್ಮಟ ಅಂದರೆ ಇದು ಗುಮ್ಮಟ, ಇದು ಇದು ಗುಮ್ಮಟ ಇರುತ್ತೆ. ಇದ್ರ ಕೆಳಗಡೆ ಕಟ್ಟಡವನ್ನು ಕಟ್ತಾರೆ, ಅದು ಗುಮ್ಮಟ ಅನ್ನೋಂಥದ್ದು. ಕಮಾನುಗಳು ಅಂತಂದರೆ ಸಾಮಾನ್ಯವಾಗಿ ಈ ರೀತಿ ಬರ್ತದೆ. ಇದು ಕಮಾನು, ಇವು ಕಮಾನುಗಳು ಅಂತ. ಈ ಕಮಾನುಗಳು ಇರ್ತವೆ. ಆ ಕಮಾನುಗಳಿರೋದ್ರಿಂದನೇ ಆ ಬಿಲ್ಡಿಂಗ್ ತುಂಬ ಲುಕ್ ಕಾಣುತ್ತೆ. ಮಿನಾರ್ಗಳು ಅಂದರೆ ಈ ಗುಮ್ಮಟ ಇದರ ನಡುವೆ ಒಂದು ಪಿಲ್ಲರನ್ನು ಮಾಡ್ತಾರೆ, ಹಿಂಗೆ ಈ ಥರ ಇರುತ್ತೆ. ಇದನ್ನು ಮಿನಾರ್ ಅಂತ ಕರಿತೀವಿ. ಸಾಮಾನ್ಯವಾಗಿ ಅದು ಮೊಘಲರ ಶೈಲಿ ಬರಲಿ, ದೆಹಲಿ ಸುಲ್ತಾನರು ಬರಲಿ, ದಕ್ಷಿಣ ಭಾರತ ಬರಲಿ, ಯಾರೇ ಬರಲಿ, ಗುಮ್ಮಟ, ಕಮಾನು, ಮಿನಾರ್ ಈ ಮೂರು ಪ್ರಮುಖ ಲಕ್ಷಣಗಳು ಯಾರ ಕಾಲದಲ್ಲಿ ಏನು ಈ ಶೈಲಿಯಲ್ಲಿ. ಶಿಲೆಯ ಬದಲಿಗೆ ಕಚ್ಚುಗಾರೆಯನ್ನು ಬಳಕೆ ಮಾಡ್ತಾರೆ ಅಂತ. ಅಂದರೆ ಇಲ್ಲಿ ಏನು ಮಾಡ್ತಾರೆ, ಜಿಪ್ಸಮ್ ಮತ್ತು ಮರಳನ್ನು ಒಂದು ಮಿಕ್ಸಿ ಥರ, ಮೊದಲೇನಾಗೋದು ಒಂದು ಸರ್ಕಲಲ್ಲಿ ಗುಂಡಿ ಥರ ತೆಗೆದುಬಿಟ್ಟು ಈ ಥರದ ಸರ್ಕಲ್ ಇರ್ತಾಯಿತ್ತು ಸಾಮಾನ್ಯವಾಗಿ. ಅದು ಸುಮಾರು ಜನ ನಿಮಗೆ ಗೊತ್ತಿರೋದಿಲ್ಲ. ಈ ಥರದ್ದೊಂದು ಸರ್ಕಲ್ ಇರುತ್ತೆ, ಇಲ್ಲಿ ಈ ಥರದ್ದೊಂದು ವೀಲ್ ಇರುತ್ತೆ. ಈ ಸರ್ಕಲಲ್ಲಿ ಈ ಥರ ಗುಂಡಿ ಮಾಡಿರ್ತಾರೆ. ಇದರಲ್ಲಿ ಮರಳನ್ನು ಮತ್ತು ಜಿಪ್ಸಮನ್ನು ಹಾಕಿ ಇದನ್ನು ಹಿಂಗೆ ಸುತ್ತಿಸಿ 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 ಆದಮೇಲೆ ಒಂದು ಸರ್ಟನ್ ಇದಾದಮೇಲೆ ಅದು ಸಿಮೆಂಟ್ ರೀತಿಯ ಲಕ್ಷಣಗಳನ್ನು ಪಡೆದುಕೊಳ್ತದೆ. ಅದನ್ನು ಗಾರೆ ಅಂತ ಕರೀತಾರೆ. ಸಾಮಾನ್ಯವಾಗಿ ನೀವು ಏನು ಭಾರತದಲ್ಲಿ ಹಿಂದೂ ಶೈಲಿ ಬಂದಾಗ ಮ್ಯಾಕ್ಸಿಮಮ್ ಬಳಕೆ ಮಾಡೋಂಥದ್ದೇ ಟೆಂಪಲ್ ನಿರ್ಮಾಣಕ್ಕೆ ಶಿಲೆಯನ್ನು. ಆದರೆ ಈ ಮುಸ್ಲಿಮರು ಬಳಕೆ ಮಾಡೋಂಥದ್ದು ಸಾಮಾನ್ಯವಾಗಿ ಗಾರೆಯನ್ನು. ಯಾಕೆ ವ್ಯತ್ಯಾಸ ಅಂತಂದರೆ ಇವರು ಇನ್ಫ್ಲೂಯೆನ್ಸ್ ಆಗಿರೋಂಥದ್ದು ಸೌದಿ ಅರೇಬಿಯಾದಿಂದ. ಆ ಭಾಗದಲ್ಲಿ ಮರಳು ಸಿಗುತ್ತೆ ಬಿಟ್ಟರೆ ಕಲ್ಲು ಸಿಗೋದು ಕಡಿಮೆ. ಅದರಿಂದಾಗಿ ಅವರು ಮರಳಿನಿಂದ ತಯಾರಿಸಬಹುದಾದಂಥದ್ದನ್ನು ಬಳಸ್ಕೊಂಡು ಅವರು ಟೆಂಪಲ್ಸನ್ನು, ಅವ್ರ ಮಸೀದಿಗಳನ್ನು ಕಟ್ಕೊಳ್ತಾ ಇದ್ರು. ಭಾರತದಲ್ಲಿ ಕಲ್ಲು ಯಥೇಚ್ಛವಾಗಿ ಸಿಗ್ತಾ ಇದ್ದಿದ್ದರಿಂದ, ಕಲ್ಲು ಕುಟಿಕರು ಇದ್ದಿದ್ದರಿಂದ ಮತ್ತು ಇಲ್ಲಿನ ಧಾರ್ಮಿಕ ಒಂದು ಇದು ಅದಕ್ಕೆ ರಿಲೇಟೆಡ್ ಆಗಿರೋದ್ರಿಂದ ಇವರು ಕಲ್ಲುಗಳಿಂದಾನೇ ಟೆಂಪಲ್ಸನ್ನು ನಿರ್ಮಾಣ ಮಾಡ್ತಾರೆ. ಇವರು ಗಾರೆಯಿಂದ ನಿರ್ಮಾಣ ಮಾಡ್ತಾರೆ. ಗೋಡೆಗಳ ಮೇಲೆ ಅಲಂಕಾರದ ಇರುವಂಥ ಅಕ್ಷರಗಳನ್ನು ಬರೀತಾರೆ. ನಿಮ್ಗೆ ಗೊತ್ತು, ಉರ್ದು ಗೊತ್ತಿದೆ, ಹಿಂಗೆ ಬರೀತಾರೆ ಹಿಂಗೆ.
ಹಿಂಗೆ ಹಿಂಗೆ ಬರೀತಾರಲ್ಲ ಉರ್ದು ಅಂತ, ಆ ಥರದ ಉರ್ದು ಲಿಪಿಯನ್ನು ಈ ಗೋಡೆಗಳ ಮೇಲೆ ಬರೀತಾರೆ ಅಲಂಕಾರಿಕವಾಗಿ. ನೋಡೋದಕ್ಕೆ ಬರೀ ಪ್ಲೈನ್ ಇದ್ದರೆ, ಖಾಲಿ ಇದ್ದರೆ ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕೆ ಆ ಥರದ ಒಂದು ಅಕ್ಷರಗಳನ್ನು ಉರ್ದುವನ್ನು ಅದ್ರ ಮೇಲೆ ಬರೆದಿರ್ತಾರೆ. ಅದಕ್ಕೆ ಕ್ಯಾಲಿಗ್ರಫಿ ಅಂತ ಕರೀತಾರೆ. ಶ್ರೀಮಂತಿಕೆಯ ಅಲಂಕಾರಿಕೆ ಮತ್ತು ಕುಸುರಿ ಕೆಲಸ ಇರುತ್ತೆ. ಕುಸುರಿ ಕೆಲಸ ಅಂದರೆ ನಮ್ಮಲ್ಲಿ ಬೇಲೂರು ಹಳೇಬೀಡಿನಲ್ಲಿ ಅಂತ ಇರುವಂಥ ಕುಸುರಿ ಕೆಲಸ ಇರೋದಿಲ್ಲ. ಸಣ್ಣ ಸಣ್ಣ ಈ ಥರದ ಕಮಾನುಗಳ ಹತ್ರ ಮತ್ತು ಈ ಆರ್ಚ್ಗಳ ಹತ್ರ ಡಿಸೈನ್ಸನ್ನು ಇವರು ಮಾಡಿರ್ತಾರೆ. ಅದನ್ನು ನಾವು ಮುಂದೆ ಹೋದಾಗ ಚಿತ್ರಗಳಲ್ಲಿ ನೋಡೋಣ. ನಂತರ ಇವರು ಎಲ್ಲೆಲ್ಲಿ ಇವರ ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ದಾರೆ ಅಂದರೆ ಗುಲ್ಬರ್ಗಾದಲ್ಲಿ. ಗುಲ್ಬರ್ಗಾದಲ್ಲಿ ಜಾಮಿ ಮಸೀದಿ ಬರುತ್ತೆ, ಶಾ ಬಜಾರ್ ಮಸೀದಿ, ಫಿರೋಜ್ ಶಾ ಗೋರಿ, ಬ ಖ್ವಾಜಾ ಬಂದೆ ನವಾಜ್ ದರ್ಗಾ, ಹಪ್ತಾ ಗುಂಬಜ್, ಗುಲ್ಬರ್ಗಾ ಕೋಟೆ. ಇವು ಗುಲ್ಬರ್ಗದಲ್ಲಿ ಬಹಮನಿ ಸುಲ್ತಾನರ ಕಾಲದಲ್ಲಿ ನಿರ್ಮಾಣವಾದಂಥ ವಾಸ್ತುಶಿಲ್ಪ ಕಟ್ಟಡಗಳು. ಇಲ್ಲಿ ಏನು ಕೇಳ್ಬೋದು ಅಂದರೆ ಜಾಮಿ ಜಾಮಿಯಾ ಮಸೀದಿ ನಿಮಗೆ ಗೊತ್ತಿರಲಿ, ಆಗ್ರಾದಲ್ಲಿದೆ, ಡೆಲ್ಲಿಯಲ್ಲಿದೆ, ಲಾಹೋರಲ್ಲಿದೆ, ಫತೇಪುರ್ ಸಿಕ್ರಿಯಲ್ಲಿದೆ. ಮ್ಯಾಕ್ಸಿಮಮ್ ಇವರ ರಾಜಧಾನಿಗಳು ಎಲ್ಲೆಲ್ಲಿದ್ದಾವೋ ಮುಸ್ಲಿಮರ ಒಂದು ರಾಜಧಾನಿಗಳು ಅವೆಲ್ಲದರಲ್ಲೂ ಜಾಮಿ ಮಸೀದಿ ಅನ್ನೋಂಥದ್ದು ಇರುತ್ತೆ, ಅದು ಕಾಮನ್ನು. ಅನಂತರ ಬಂದಾಗ ಇಲ್ಲಿ ವಿಶೇಷ ಬರುವಂಥದ್ದು ಖ್ವಾಜಾ ಬಂದೆ ನವಾಜ್ ದರ್ಗಾ, ಅದು ಗುಲ್ಬರ್ಗಾದಲ್ಲಿ ಬರುತ್ತೆ, ಅದು ವಿಶೇಷ. ಗುಲ್ಬರ್ಗದ ಕೋಟೆ ಅಂತ ಅದು ಅದು ಕೋಟೆ ಅಂತಲೇ ಬರುತ್ತೆ, ಅದು ನಿಮಗೇನಂತ ಇದನ್ಸೋದಿಲ್ಲ. ಗುಲ್ಬರ್ಗಾದಲ್ಲಿ ಒಂದನೇ ಮಹಮ್ಮದ್ ಶಾ ಜಾಮಿ ಮಸೀದಿಯನ್ನು ನಿರ್ಮಿಸ್ತಾನೆ. ಈ ಜಾಮಿ ಮಸೀದಿಯನ್ನು ಯಾರು ನಿರ್ಮಿಸಿದ್ರು ಅಥವಾ ಬಹಮನಿ ಸುಲ್ತಾನರ ಜಾಮಿ ಮಸೀದಿ ಎಲ್ಲಿದೆ ಅನ್ನೋಂಥ ಪ್ರಶ್ನೆಯನ್ನು ಇಲ್ಲಿ ಕೇಳಬಹುದು. ಹಪ್ತಾ ಗುಂಬಜ್ ಅನ್ನೋಂಥದ್ದನ್ನು ತಾವು ಇಲ್ಲಿ ನೋಡ್ತಾ ಇದ್ರೆ ಇದು ಗುಲ್ಬರ್ಗದಲ್ಲಿ ಬರುವಂಥ ಕಟ್ಟಡ. ಖ್ವಾಜಾ ಬಂದೆ ನವಾಜ್ ದರ್ಗಾ ಇದೇ ಹೇಳ್ತೀನಿ, ಈಗ ಇದಕ್ಕಿಂತ ಹಿಂದೆನೂ ಹೇಳಿದ್ದೆ. ಇಡೀ ಭಾರತದಲ್ಲಿ ಮುಸ್ಲಿಮರಿಗೆ ತುಂಬ, ಪ್ರಪಂಚದಲ್ಲಿ ಇಡೀ ಮುಸ್ಲಿಮರಿಗೆ ಯಾತ್ರಾ ಪೌ ಪವಿತ್ರವಾದಂಥ ಯಾತ್ರಾ ಸ್ಥಳ ಅಂದರೆ ಅದು ಮಕ್ಕಾ ಮದೀನಾ ಅಂತ ಕೇಳ್ತೀವಿ. ಅದು ಬಿಟ್ಟರೆ ಇಡೀ ಭಾರತದಲ್ಲಿ ಮುಸ್ಲಿಮರಿಗೆ ಅತಿ ಪವಿತ್ರ ಯಾತ್ರಾ ಸ್ಥಳ ಅಂತಂದರೆ ಅದು ಮೊಯಿನುದ್ದೀನ್ ಚಿಸ್ತಿ ಸಮಾಧಿ ಇರುವಂಥ ಅಜ್ಮೀರ ಆಗಿರುತ್ತೆ. ಕರ್ನಾಟಕದಲ್ಲಿರುವಂಥ ಮುಸ್ಲಿಮರಿಗೆ ಅತಿ ಪವಿತ್ರ ಯಾತ್ರಾ ಸ್ಥಳ ಅಂದರೆ ಅದು ಖ್ವಾಜಾ ಬಂದೆ ನವಾಜ್ ದರ್ಗಾ ಗುಲ್ಬರ್ಗದಲ್ಲಿರುವಂಥದ್ದು. ಇಲ್ಲಿ ಅವರು ತುಂಬ ಧಾರ್ಮಿಕ ಪವಿತ್ರ ಕ್ಷೇತ್ರ ಅಂತ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಅದಿರೋದಿಲ್ಲಿ ಅಂದರೆ ಗುಲ್ಬರ್ಗದಲ್ಲಿ. ಆ ಚಿತ್ರಗಳನ್ನು ನೋಡಬೇಕಾದ ಅವಶ್ಯಕತೆ ಇರುತ್ತೆ. ಯಾಕೆಂದರೆ ಆ ಚಿತ್ರಗಳನ್ನು ನೋಡಿದಾಗ ಯಾಕೆಂದರೆ ಸುಮಾರು ಪ್ಲೇಸಸ್ ಬರ್ತವೆ, ಸುಮಾರು ಜನ ನಿರ್ಮಾತೃಗಳು ಬರ್ತಾರೆ, ಅವು ಮರ್ತೋಗ್ತಾ ಇರುತ್ತೆ ಹಾಗೆ ಓದ್ಕೊಳ್ತಾ ಇದ್ರೆ. ಅದಕ್ಕೆ ಅದಾಗಬಾರ್ದು ಅನ್ನೋ ಕಾರಣಕ್ಕೆ ಬೀದರಲ್ಲಿ ಬೀದರಲ್ಲಿ ಬಹುಮನಿ ಸುಲ್ತಾನರು, ಯಾಕೆಂದರೆ ಎರಡನೇ ರಾಜಧಾನಿ ಅಲ್ವ ಅದು, ಅನಂತರ ರಾಜಧಾನಿ ಬದಲಾವಣೆ ಮಾಡ್ಕೊಳ್ತಾರಲ್ವ, ಹಾಗಾಗಿ ಬೀದರಲ್ಲೂ ಹಲವು ಕೋಟೆಗಳನ್ನು ಕಟ್ಟಿಸಿದ್ದಾರೆ, ಕಟ್ಟಡಗಳನ್ನು ಕಟ್ಟಿಸಿದ್ದಾರೆ. ಬೀದರ್ ಕೋಟೆ, ಇಲ್ಲಿ ರಂಗೀನ್ ಮಹಲ್ ಅಂತ ಬರುತ್ತೆ, ಸೋಲಾ ಕಂಬ ಮಸೀದಿ ಅಂತ ಬರುತ್ತೆ, ತಖ್ತ್ ಮಹಲ್ಲು, ಮದರಸ, ಟಾರ್ ಟಾರ್ ಗೋಪುರ ಅನ್ನೋಂಥದ್ದು. ಇಷ್ಟು ಕಟ್ಟಡಗಳು ಬೀದರಲ್ಲಿ ಕಂಡುಬರುತ್ತೆ. ಒಂದನೇ ಶಿಹಾಬುದ್ದೀನ್ ಅಹಮದ್ ಶಾ ಅನ್ನಂಥವನು ಬೀದರ್ನಲ್ಲಿ ಪ್ರಸಿದ್ಧ ಕಟ್ಟಡವಾದಂಥ ತಕಿತ್ ಮಹಲ್ ಅಥವಾ ತಖ್ತ್ ಮಹಲ್ ಅನ್ನೋಂಥದ್ದನ್ನು, ಸೋಲಾ ಕಂಬ ಮಸೀದಿಗಳನ್ನು ಈತ ನಿರ್ಮಾಣ ಮಾಡಿದ್ದಾನೆ. ಇಲ್ಲೇನು ಕೇಳ್ಬೋದು, ಬೀದರ್ನಲ್ಲಿ ತಖ್ತ್ ಮಹಲನ್ನು ನಿರ್ಮಿಸಿದವರು ಯಾರು ಅಂತ ಕೇಳ್ಬೋದು, ಅಥವಾ ಒಂದನೇ ಶಿಹಾಬುದ್ದೀನ್ ಅಹಮದ್ ಶಾ ಬೀದರಲ್ಲಿ ಯಾವ ಕಟ್ಟಡ ನಿರ್ಮಿಸಿದ ಅನ್ನೋಂಥ ಪ್ರಶ್ನೆಯನ್ನು ಇಲ್ಲಿ ಕೇಳ್ಬೋದು.
ಮೂರು ಅಂತಸ್ತಿನ ಕಾಲೇಜು ಕಟ್ಟಡ ಇದೆ. ಗಣಿತ, ವಿಜ್ಞಾನ, ವೈದ್ಯಕೀಯ ಸಂಬಂಧಿಸಿದಂಥ ವಿಷಯಗಳನ್ನು ಅಲ್ಲಿ ಬೋಧಿಸಲಾಗ್ತಾ ಇತ್ತು. ಸುಮಾರು ಮೂರು ಸಾವಿರ ಗ್ರಂಥಗಳಿದ್ದುವು. ಇನ್ನೂರ ನಲವತ್ತಡಿ ಎತ್ತರದ ಏನು ಉದ್ದ ಮತ್ತು ಇನ್ನೂರ ಇಪ್ಪತ್ತೆರಡು ಅಡಿ ಅಗಲ, ಐವತ್ತಾರು ಎತ್ತರದ ಒಂದು ಕಟ್ಟಡ ಇದೆ. ನಿಮ್ಗೆ ಗೊತ್ತಾಗ್ತಾ ಇದೆ, ಇದನ್ನು ನೋಡಿದ ತಕ್ಷಣವೇ ನಿಮ್ಗೆಲ್ರಿಗೂ ಗೊತ್ತಿರುವಂಥದ್ದೇ ಬೀದರ್ನ ಮದರಸ. ಮಹಮ್ಮದ್ ಗವಾನ ಮುಸ್ಲಿಮರಲ್ಲಿ ಎಜುಕೇಷನನ್ನು ಜಾಸ್ತಿ ಮಾಡಬೇಕು ಅನ್ನೋ ಕಾರಣಕ್ಕೆ ಈತ ಈ ಕಟ್ಟಡವನ್ನು ಕಟ್ಟಿಸ್ತಾನೆ. ನಿಮ್ಮಲ್ಲಿ ಕ್ಯಾಲಿಗ್ರಫಿ ಕುಸುರಿ ಕಲೆ ಅಂತ ಹೇಳ್ತಾ ಇದ್ವಲ್ಲ ನೋಡಿ, ಇಲ್ಲಿ ಗಮನಿಸ್ತೀರಿ ನೀವು, ಇವು ಕುಸುರಿ ಕಲೆ ನೋಡಿ. ಇದು ಮಿನಾರ್ ಅನ್ನೋಂಥದ್ದು, ಇದನ್ನೇ ಮಿನಾರ್ ಅನ್ನೋಂಥದ್ದು. ಇವು ಕಮಾನುಗಳು, ಬೇರೆ ಬೇರೆ ರೀತಿಯ ಕಮಾನುಗಳು ಬರುತ್ತೆ. ಅದರಲ್ಲಿ ಇದು ಒಂದು ರೀತಿಯ ಕಮಾನು ನೋಡಿ. ಇದರಲ್ಲಿ ಶಿಲೆ ಬಳಕೆ ಮಾಡಿರುವಂಥದ್ದು ಕಡಿಮೆ, ಗಾರೆ ಬಳಕೆ ಮಾಡಿರೋಂಥದ್ದೇ ಜಾಸ್ತಿ. ಅದನ್ನು ಈ ಲಕ್ಷಣಗಳಲ್ಲಿ ನೀವಿಲ್ಲಿ ಗಮನಿಸ್ಬೋದು. ರಂಗೀನ್ ಮಹಲ್ ಅಂತ ನೋಡಿ, ಇಲ್ಲಿ ಸಹ ಡಿಸೈನ್ಸನ್ನು ಮಾಡಿರುವಂಥದ್ದು, ಆಗ ಕುಸುರಿ ಕಲೆಯನ್ನು ಮಾಡಿರುವಂಥದ್ದು. ತಾಜುದ್ದೀನ್ ಫಿರೋಜ್ ಶಾ ಅನ್ನಂಥವನು ಭೀಮಾ ನದಿಯ ದಂಡೆಯ ಮೇಲೆ ಫಿರೋಜಾಬಾದ್ ಅಂತ ತನ್ನದೇ ಹೆಸರಿನ ಒಂದು ನಗರವನ್ನು ನಿರ್ಮಿಸ್ತಾನೆ. ಮಹಾರಾಷ್ಟ್ರದ ದೌಲತಾಬಾದ್ನಲ್ಲಿ ಚಾಂದ್ ಮಿನಾರ್ ಅನ್ನೋಂಥದ್ದನ್ನ ನಿರ್ಮಿಸ್ತಾನೆ. ಚಾಂದ್ ಮಿನಾರ್ ಅಂದ ತಕ್ಷಣ ಇಲ್ಲಿ ನೀವು ನೆನ್ಪಿಟ್ಕೋಬೇಕು, ನೆನಪಿಸ್ಕೋಬೇಕು ಏನೇನು ಬರ್ತವೆ ಅಂತ. ಕುತುಬ್ ಮಿನಾರ್ ಅಂತ ಬರುತ್ತೆ. ಕುತುಬುದ್ದೀನ್ ಐಬಕ್ ಆರಂಭ ಮಾಡ್ತಾನೆ, ಇಲ್ತಮಿಶ್ ಕಂಪ್ಲೀಟ್ ಮಾಡ್ತಾನೆ, ಫಿರೋಜ್ ಶಾ ಅನ್ನೋಂಥವ್ನು ರಿಪೇರಿ ಮಾಡ್ತಾನೆ. ಹಾಗಾಗಿ ಈ ಮೂರೂ ಜನಕ್ಕೆ ಸಂಬಂಧಪಟ್ಟಂಥದ್ದು ಕುತುಬ್ ಮಿನಾರು ದೆಹಲಿಯಲ್ಲಿದೆ. ಅನಂತರ ಚಾರ್ ಮಿನಾರ್ ಅಂತ, ಕುತುಬ್ ಮಿನಾರ್ ಅಂದರೆ ಒಂದೇ ಮಿನಾರ್, ಒಂದೇ ಪಿಲ್ಲರ್ ಇರುವಂಥದ್ದು. ಅದೇ ಕುತುಬ್ ಮಿನಾರ್ ನಂತರ ಬರುವಂಥದ್ದು ಚಾರ್ ಮಿನಾರ್. ಇದು ನಾಲ್ಕು ಪಿಲ್ಲರ್ಸ್ ಅನ್ನೋದು. ಚಾರ್ ಅಂದರೆ ನಾಲ್ಕು ಕಡೆ ನಾಲ್ಕು ಮಿನಾರ್ಗಳನ್ನು ಹೊಂದಿರುವಂಥದ್ದು. ಇದು ಹೈದರಾಬಾದಲ್ಲಿದೆ. ನೀವು ತಾಜ್ ಮಹಲ್ಗೂ ನೋಡಿದಾಗ ನಾಲ್ಕು ಕಡೆ ನಾಲ್ಕು ಮಿನಾರ್ಗಳು ಬರುತ್ತೆ, ಮಧ್ಯದಲ್ಲಿ ಕಟ್ಟಡ ಬರುತ್ತೆ. ಇದು ಚಾಂದ್ ಮಿನಾರ್, ಇದು ಇಂಪಾರ್ಟೆಂಟು. ಇದುವರೆಗೆ ಸುಮಾರು ಕಡೆ ಬೇರೆ ಕಡೆ ತಾಜ್ ಮಹಲ್ ಬಗ್ಗೆ ಆಗಿರಲಿ, ಮಿನಾರ್ಗಳ ಬಗ್ಗೆ ಆಗಿರಲಿ ಪ್ರಶ್ನೆ ಕೇಳಿದ್ದಾರೆ. ಚಾಂದ್ ಮಿನಾರ್ ಬಗ್ಗೆ ಪ್ರಶ್ನೆ ಕೇಳಿರುವಂಥದ್ದು ಕಡಿಮೆ, ಮುಂದೆ ಕೇಳುವಂಥ ಸಾಧ್ಯತೆ ಇದೆ. ಎಲ್ಲಿ ಬರುತ್ತೆ? ದೌಲತಾಬಾದಲ್ಲಿ ಬರುತ್ತೆ. ಆ ದೌಲತಾಬಾದಲ್ಲಿರುವಂಥ ಚಾಂದ್ ಮಿನಾರ್ನ ನಿರ್ಮಿಸಿದಂಥವ್ರು ಯಾರು ಅಂದರೆ ತಾಜುದ್ದೀನ್ ಫಿರೋಜ್ ಶಾ ಅನ್ನೋಂಥವನು. ಬಿದಿರಿ ಕಲೆ ಬಹುಮನಿ ಸುಲ್ತಾನರಲ್ಲಿ ಈಗ ನಿನ್ನೆ ಭಾನುವಾರ ನಡೆದಂಥ ಕೆ ಎ ಎಸ್ ಅಲ್ಲೂ ಇದನ್ನು ಬಿದ್ರಿ ವೇರ್ ಅಂತ ಕರೆದಿದ್ದಾರೆ. ಇದು ಬಿದಿರಿ ಕಲೆ ಅಂತ ಕರೀತಾರೆ. ಇದು ವೆರಿ ಇಂಪಾರ್ಟೆಂಟು. ಬೀದರಲ್ಲಿ ಇಡೀ ಭಾರತದಲ್ಲಿ ಎಲ್ಲೂ ಕಂಡು ಬರದೇ ಇರುವಂಥ ಒಂದು ವಿಶೇಷ ಕಲೆ ಇದು. ಇದನ್ನು ಬಹಳ ಪ್ರಾಮುಖ್ಯವಾಗಿ ಬೀದರ್ನ ಒಂದು ಇದರಲ್ಲಿ ಬಳಸಲಾಗುತ್ತೆ. ಬೀದರ್ನಲ್ಲಿ ಈ ಕಲೆ ಇತ್ತು. ಇದನ್ನು ಪರ್ಷಿಯಾದಿಂದ ಎರವಲು ಪಡ್ಕೊಂಡಿದ್ದಾರೆ. ಅಲ್ಲಿ ಇದು ಮಾಡಲು ಅವ್ರು ಮಾಡ್ತಾಯಿದ್ರು, ಅದನ್ನು ನೋಡಿ ಇವರು ಇಲ್ಲಿ ಡೆವಲಪ್ ಮಾಡ್ತಾರೆ ಅಂತ. ಬಿದಿರಿ ಕಲೆ ಅರ್ಥ ಏನೇನು ಬಳಸ್ತಾರೆ ಅಂದರೆ ತಾಮ್ರ ಮತ್ತು ಸತು ಇವೆರಡುಗಳನ್ನು ಬಳಕೆ ಮಾಡಿ ಕಪ್ಪು ಲೋಹ, ನಾವು ಇದು ನೋಡ್ಬೋದಲ್ಲ ಇಲ್ಲಿ ನೋಡಿ, ಇದು ಬ್ಲ್ಯಾಕ್ ಕಲರ್ ಇರುತ್ತೆ, ಅದ್ರ ಮೇಲೆ ಸತು ಇದನ್ನು ಬಳಕೆ ಮಾಡ್ತಾರೆ. ಇದ್ರ ಮೇಲೆ ಬೆಳ್ಳಿ ರೇಖೆಗಳನ್ನು ಮೂಡಿಸ್ತಾರೆ, ಬೆಳ್ಳಿಯಿಂದ ರೇಖೆಗಳನ್ನು ಅಂಟಿಸ್ತಾರೆ ಅದ್ರ ಮೇಲೆ. ಈ ರೀತಿಯಾಗಿ ಅದಕ್ಕೆ ಕಪ್ಪು, ಅದನ್ನು ನೋಡಿದ ತಕ್ಷಣ ನಿಮ್ಗೆ ನೆನಪು ಬರಬೇಕು. ತಾಮ್ರ ಇರುತ್ತೆ, ಸತು, ಇವೆರಡು ಮಿಶ್ರ ಲೋಹದ ಕಲೆ, ಅದು ಬಿದಿರಿ ಕಲೆ. ಅವೆರಡೂ ಲೋಹ ಅದರಲ್ಲಿ ಮಿಶ್ರ ಆಗಿ ಅದನ್ನು ರೆಡಿ ಆಗಿರುತ್ತೆ. ಅದ್ರ ಮೇಲೆ ಬೆಳ್ಳಿ ಒಂದು ಇವುಗಳನ್ನು ಅಲ್ಲೇ ಏನು ಬಳ್ಳಿ ಥರ ಮಾಡಿಬಿಟ್ಟು ಅದ್ರ ಮೇಲೆ ಡಿಸೈನ್ ಆಗಿ ಮಾಡ್ತಾರೆ ಅಂತ. ಏನೇನು ಮಾಡ್ತಾರೆ ಇದರಲ್ಲಿ? ಹೂಜಿಗಳು, ಹರಿವಾಣ, ಭರಣಿ ಇವುಗಳನ್ನು ಮಾಡ್ತಾರೆ. ನಂತರ ಹುಕ್ಕಾಗಳು ಅಂತ, ಸಾಮಾನ್ಯವಾಗಿ ಇದನ್ನು ಹುಕ್ಕ ಅಂತ ಕರೀತಾರೆ. ಇದು ಹುಕ್ಕ, ಇದು ಇದಕ್ಕೆ ಏನು ಟೀ ಬಳಸೋದಕ್ಕೂ ಟೀ ಕುಡಿಯೋದಕ್ಕೂ ಈ ಥರದನ್ನು ಬಳಸ್ತಾರೆ. ಇದೇ ರೀತಿ ಇಲ್ಲೊಂದು ಪೈಪ್ ರೀತಿ ಬರುತ್ತೆ, ಅದನ್ನು ಹುಕ್ಕ ಅಂತ ಕರೀತಾರೆ. ಇವೆಲ್ಲವೂ ಹೂಜಿಗಳು ಅವರ ಕಾಲದಲ್ಲಿ ನಿರ್ಮಾಣ ಆಗ್ತಾ ಇತ್ತು. ಹೂಬಳ್ಳಿಗಳಿಂದ ಬೆಳ್ಳಿ ರೇಖೆಗಳನ್ನು ಬಳಸಿರ್ತಾರೆ ಅಂತ. ಅವುಗಳಿಗೆ ಬೇರೆ ಬೇರೆ ಹೆಸರಿದೆ. ಬೆಳ್ಳಿಯ ರೇಖೆಗಳನ್ನು ಅದರ ಮೇಲೆ ಬಿಡಿಸಿದರೆ ಅದಕ್ಕೆ ಟೆಕ್ನಿಷಾನ್ ಅಂತ ಕರೀತಾರೆ. ಅವು ಉಬ್ಬಿದಂಥ ರೇಖೆಗಳಿಗೆ ಜರ್ನಿಶಾನ್ ಅಂತ ಕರೀತಾರೆ. ಇವೆರಡೂ ಬಿದಿರಿ ಕಲೆಯಲ್ಲಿ ಬಳಕೆ ಆಗುವಂಥ ಪದಗಳು. ಬಿದಿರಿ ಕಲೆಯನ್ನು ಹೆಚ್ಚಿನದಾಗಿ ಉಮರ್ ಖಯಾಮ್ನ ಕೃತಿ ರುಬಾಯತ್ ಅನ್ನಂಥ ಆಯ್ದಂಥ ದೃಷ್ಟಾಂತಗಳನ್ನು ಅದರ ಮೇಲೆ ಕೆತ್ತಲಾಗಿದೆ ಅಂತ. ಅಂದರೆ ಒಂದು ಕಥೆಯನ್ನು, ಒಂದು ಸನ್ನಿವೇಶವನ್ನು ವಿವರಿಸುವಂಥ ಸೂಕ್ಷ್ಮವಾಗಿರುವಂಥ ಚಿತ್ರಗಳನ್ನು ಈ ಬಿದಿರಿ ಕಲೆಯಲ್ಲಿ ಆ ಹೂಜಿಗಳ ಮೇಲೆ ಬಿಡಿಸಲಾಗಿರುತ್ತೆ. ಆ ಥರ ಬಿಡಿಸೋದಕ್ಕೆ ರುಬಾಯತ್ನಲ್ಲಿರುವಂಥ ಒಂದು ಕಾವ್ಯದ ಒಂದು ಇದನ್ನು, ಒಂದು ಸಣ್ಣ ಸನ್ನಿವೇಶವನ್ನು ತೆಗೆದುಕೊಂಡು ಅದನ್ನು ಬಿಡಿಸಿದ್ದಾರೆ ಅಂತ. ಈ ಬಿದಿರಿ ಕಲೆಯಲ್ಲಿ ಪ್ರಮುಖವಾದಂಥ ಶಿಲ್ಪಿ ಯಾರು ಅಂತಂದರೆ ಅಬ್ದುಲ್ ಬಿನ್ ಕೈಸರ್ ಅನ್ನುವಂಥವ್ರು. ಬಿಜಾಪುರ ಸುಲ್ತಾನರ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ತಿಳ್ಕೊಳ್ಳೋಣ. ಇದುವರೆಗೂ ತಿಳ್ಕೊಂಡಿದ್ದು ಬಹಮನಿ ಸುಲ್ತಾನರದು, ಈಗ ತಿಳ್ಕೊಳ್ಳೋಂಥದ್ದು ಬಿಜಾಪುರ ಸುಲ್ತಾನರದು. ಬಿಜಾಪುರ ತುಂಬ ಪ್ರಮುಖವಾದಂಥ ಕೇಂದ್ರ ನಿಮಗೆ ಗೊತ್ತಿದೆ. ಇದನ್ನು ದಕ್ಷಿಣ ಭಾರತದ ರಾಣಿ ಅಂತ ಈ ಬಿಜಾಪುರ ನಗರವನ್ನು ಕರೀತಾರೆ. ಇಲ್ಲೂ ಸಹ ಜಾಮಿ ಮಸೀದಿ ಇದೆ, ಇಬ್ರಾಹಿಂ ರೋಜಾ, ಗೋಳ್ಗುಮ್ಮಟ, ಬಾರಾಕಮಾನ, ಫಿರಂಗಿ ಮಹಲ್ಲು ಅಥವಾ ಫಿರಂಗಿ ಇದು ಗಗನ ಮಹಲ್. ಇಷ್ಟು ಪ್ರಮುಖವಾಗಿ ಕಟ್ಟಡಗಳು ಬಿಜಾಪುರದಲ್ಲಿ ಕಂಡು ಬರ್ತವೆ. ಇದು ಇಂಪಾರ್ಟೆಂಟು. ಗೋಲ್ ಗುಂಬಜ್ ಎಲ್ಲಿ ಬರುತ್ತೆ, ಇಬ್ರಾಹಿಂ ರೋಜಾ ಎಲ್ಲಿ ಬರುತ್ತೆ, ಗಗನ ಮಹಲ್ ಎಲ್ಲಿ ಬರುತ್ತೆ, ಈ ಥರದ ಪ್ರಶ್ನೆಗಳನ್ನು ಕೇಳ್ತಾರೆ. ಇಬ್ರಾಹಿಂ ರೋಜಾ ನೀವು ನೋಡ್ತಾ ಇರ್ತೀರಿ ನೋಡಿ, ಇದು ಮಿನಾರ್ಗಳು. ಇದು ನೋಡಿ ಕಟ್ಟಡದ ಮೇಲೆ ಮಿನಾರ್ಗಳು ಬಂದಿದೆ ಇದಕ್ಕೆ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿಂದ ಹೋಗಿದೆ ಮಿನಾರು ಕಟ್ಟಡದಕ್ಕೆ ಸೇರಿಕೊಂಡು. ತಾಜ್ ಮಹಲ್ಗೆ ಬಂದಾಗ ಏನಾಗುತ್ತೆ, ಇದು ಸಪ್ರೇಟೇ ಬರುತ್ತೆ, ಮಿನಾರ್ಗಳೇ ಸಪ್ರೇಟ್ ಬರುತ್ತೆ. ಮತ್ತು ಇದರಲ್ಲಿ ಚಾರ್ ಮಿನಾರಲ್ಲಿ ನೋಡಿದಾಗಲೂ ಕಟ್ಟಡದಲ್ಲಿ ಅಂಟ್ಕೊಂಡಂತೆ ಮಿನಾರ್ಗಳು ಇರ್ತವೆ. ಇದಕ್ಕೆ ಇದಕ್ಕೆ ಎಷ್ಟು ಮಿನಾರ್ ಇದೆ? ಎರಡು ಮಿನಾರ್ ನಮಗೆ ಕಾಣಿಸ್ತಾ ಇದೆ. ಬಹುಶಃ ಹಿಂದೆ ಇನ್ನೆರಡು ಇರ್ತವೆ, ಒಟ್ಟು ನಾಲ್ಕು ಮಿನಾರ್ ಇದಕ್ಕೂ ಬರ್ತವೆ. ಎರಡನೇ ಇಬ್ರಾಹಿಂ ಆದಿಲ್ ಶಾ ಇದನ್ನು ಕಟ್ಟಿಸ್ತಾನೆ. ದಕ್ಷಿಣ ಭಾರತದ ತಾಜ್ ಮಹಲ್ ಅಂತ ಕರೀತಾರೆ, ಯಾಕೆಂದರೆ ಇದು ಅದೇ ಹೋಲಿಕೆ ಇದೆ. ಇಬ್ರಾಹಿಂ ರೋಜಾವನ್ನು ಕಟ್ಟಿಸಿದಂಥವನು ಇವ ಎರಡನೇ ಇಬ್ರಾಹಿಂ ಆದಿಲ್ ಶಾ. ಇದರ ಶಿಲ್ಪಿ ಮಲ್ಲಿಕ್ ಸಂದಲ್ ಅನ್ನುವಂಥವ್ರು. ಇದರ ಗೋಡೆಯ ಮೇಲೆ ಆರು ಸಾವಿರದ ಆರುನೂರ ಅರವತ್ತಾರು ಕುರಾನ್ನಲ್ಲಿರುವಂಥ ಶ್ಲೋಕಗಳನ್ನು ಕೆತ್ತನೆ ಮಾಡಿದ್ದಾರೆ. ಕ್ಯಾಲಿಗ್ರಫಿ ಅಂತ ಹೇಳಿದ್ನಲ್ಲ, ಉರ್ದು ಲಿಪಿ, ಅದರಲ್ಲಿ ಕೆತ್ತನೆ ಮಾಡಿದ್ದಾರೆ. ಅದಕ್ಕೆ ಇಬ್ರಾಹಿಂ ರೋಜಾವನ್ನು ಕುರಾನ್ ಮಹಲ್ ಅಂತಲೂ ಸಹ ಕರೀತಾರೆ. ಎರಡನೇ ಇಬ್ರಾಹಿಂ ಆದಿಲ್ ಶಾ, ಆತನ ರಾಣಿ, ಆತನ ಮಕ್ಕಳು, ಇಷ್ಟೂ ಜನರ ಸಮಾಧಿಗಳು ಅದರ ಒಳಗಡೆ ಇದೆ. ಎರಡನೇ ಇಬ್ರಾಹಿಂ ಆದಿಲ್ ಶಾ ನವರಸಪುರ ಅನ್ನುವಂಥ ಒಂದು ನಗರವನ್ನು ಸಹ ನಿರ್ಮಿಸ್ತಾನೆ.
ಮಹಮ್ಮದ್ ಆದಿಲ್ ಶಾ ಜಗತ್ ಪ್ರಸಿದ್ಧವಾದಂಥ ಗೋಲ್ ಗುಮ್ಮಟ ಜೊತೆಗೆ ಜುಮ್ಮಾ ಮಸೀದಿ, ಸಾದರ್ ಮಹಲ್, ಅಸಾರ್ ಮಹಲ್ ಈ ಕಟ್ಟಡಗಳನ್ನು ಈತ ನಿರ್ಮಿಸ್ತಾನೆ. ಈ ಬಿಜಾಪುರದ ಏನು ಗೋಲ್ ಗುಂಬಜ್ ಇದೆಯಲ್ಲ, ಅದನ್ನು ಪಿಸುಮಾತಿನ ಗ್ಯಾಲರಿ ಅಂತ ಒಂದಿದೆ. ನೀವು ಈ ಕಡೆ ನಿಂತ್ಕೊಂಡು ಮಾತಾಡಿದ್ರೆ, ಒಳಗಡೆಯಿಂದ ಮಾತಾಡಿದ್ರೆ ಹೊರಗಡೆ ಇರುವಂಥವ್ರಿಗೆ ಕೇಳಿಸುವಂಥ ಮಟ್ಟಕ್ಕೆ, ಜೊತೆಗೆ ಪ್ರತಿಧ್ವನಿ ಬರುವಂಥ ಒಂದು ಡಿಸೈನನ್ನು ಇದರಲ್ಲಿ ಮಾಡಲಾಗಿದೆ. ಇದನ್ನು ಮೊಹಮ್ಮದ್ ಆದಿಲ್ ಶಾ ಸಮಾಧಿ ಇದರೊಳಗಡೆ ಇದೆ. ಯಾರು ಕಟ್ಟಿಸ್ತಾರೋ ಅವ್ರ ಸಮಾಧಿ. ಇದು ಕ್ಲೂ ಇಟ್ಕೋಬೇಕು. ಎರಡನೇ ಇಬ್ರಾಹಿಂ ಆದಿಲ್ ಶಾ ಕಟ್ಟಿಸಿದ್ದು ಇಬ್ರಾಹಿಂ ರೋಜಾ, ಅದನ್ನು ಕಟ್ಟಿಸಿದವನು ಆತನ ಸಮಾಧಿ ಅದರಲ್ಲಿದೆ. ಅದೇ ರೀತಿ ಮೊಹಮ್ಮದ್ ಆದಿಲ್ ಶಾ ಅನ್ನಂಥವನು ಈ ಒಂದು ಜ ಇದನ್ನು ಕಟ್ಟಡವನ್ನು ಕಟ್ಟಿಸ್ತಾನೆ, ಅದರ ಒಳಗಡೆ ಆತನ ಸಮಾಧಿ ಇದೆ. ಇದರ ಶಿಲ್ಪಿ ಅದರ ಶಿಲ್ಪಿ, ಯಾವುದರ ಶಿಲ್ಪಿ? ಇಬ್ರಾಹಿಂ ರೋಜಾ, ಸಾರಿ ಯಾವುದ್ರದ್ದು ಗೋಲ್ ಗುಂಬಜ್ನ ಶಿಲ್ಪಿ ಯಾರು ಅಂದರೆ ಮಲ್ಲಿಕ್ ಸಂದಲ್ ಅನ್ನಂಥವ್ರು. ಜುಮ್ಮಾ ಮಸೀದಿನ ಶಿಲ್ಪಿನೂ ಸಹ ಮಲ್ಲಿಕ್ ಸಂದಲ್, ಎರಡು ಒಬ್ಬರೇನಾಗಿದ್ದಾರೆ. ನೀವು ಇದು ನೋಡ್ತಾ ಇದ್ದೀರಿ ಗೋಲ್ ಗುಂಬಜ್ ಅಂತ. ಎಷ್ಟು ಅಂತಸ್ತಿದೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಅಂತಸ್ತುಗಳಲ್ಲಿ ಈ ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ಇಲ್ಲಿದೆಯಲ್ಲ ದೊಡ್ಡ ಗುಮ್ಮಟ, ಇಡೀ ಭಾರತದಲ್ಲೇ ಅತಿ ದೊಡ್ಡ ಗುಮ್ಮಟ ಇದಾಗಿದೆ. ಒಳಗಡೆಯಿಂದ ಗುಮ್ಮಟದ ಒಳಗಡೆ ನೀವು ಮೇಲ್ಗಡೆ ಇದು ನೋಡಿದ್ರಲ್ಲ ಗುಮ್ಮಟ, ಇದ್ರ ಒಳಗಡೆ ಹೀಗಿದೆ. ಇದು ರೋಮ್ನ ಸೆಂಟ್ ಪೀಟರ್ಸ್ ನಂತರ ನಂತರ ಅತಿ ದೊಡ್ಡ ಗುಮ್ಮಟ ಆಗಿದೆ. ಈ ಸ್ಮಾರಕದಲ್ಲಿ ಪ್ರತಿ ಶಬ್ದವು ಅಂದರೆ ಪ್ರತಿಧ್ವನಿ ಬರುತ್ತೆ. ಒಂದು ಸರಿ ಕೂಗಿದ್ರೆ ನಮಗೆ ಏಳು ಸರಿ ಅದು ರಿಪಿಟೇಷನ್ ಕೇಳಿಸುತ್ತೆ. ಎರಡನೇ ಅಲಿ ಆದಿಲ್ ಶಾ ಅಂತ ಈತ ಬಾರಾ ಕಮಾನ್, ಬಾರಾ ಅಂದರೆ ಹನ್ನೆರಡು ಅಂತ, ಹನ್ನೆರಡು ಕಮಾನುಗಳು ಬರುವಂಥ, ಒಂದು ಎರಡು ಮೂರು ಅಂತ ಹಂಗೆ ಲೆಕ್ಕ ಹಾಕಿದ್ರೆ ಒಟ್ಟು ಹನ್ನೆರಡು ಕಮಾನುಗಳು ಬರುವಂಥ ಒಂದು ಕಟ್ಟಡವನ್ನು ಕಟ್ಟಿಸಿದ್ದಾನೆ. ಇದನ್ನು ಯಾರು ಕಟ್ಟಿಸಿದ್ರು ಅಂತ ಕೇಳ್ಬೋದು, ಎರಡನೇ ಅಲಿ ಆದಿಲ್ ಶಾ. ಮಲ್ಲಿಕ್ ಎ ಮೈದಾನ್ ಅಂತ ಬರುತ್ತೆ, ಒಂದು ಸುಪ್ರಸಿದ್ಧ ಪಿರಂಗಿ ಇದು. ಇದನ್ನು ತಾಳಿಕೋಟೆ ಯುದ್ಧದಲ್ಲಿ ಬಳಕೆ ಮಾಡಲಾಗಿರುತ್ತೆ. ತೋಪು ಅಂತ ಕರೀತಾರೆ, ಪಿರಂಗಿ ಅಂತ ಕರೀತಾರೆ. ಇದ್ರದ್ದು ಮುಖವನ್ನು ಡೈರೆಕ್ಟಾಗಿ ಈ ಕಡೆಯಿಂದ ನೋಡಿದ್ರೆ ಸಿಂಹದ ಮುಖ ಕಾಣಿಸಿದಂತೆ ನಮಗೆ ಕಾಣಿಸುತ್ತೆ. ಇದು ವಿಶೇಷವಾಗಿರುವಂಥದ್ದು. ಈ ಪಿರಂಗಿ ಹದಿನಾಲ್ಕೂವರೆ ಅಡಿ ಉದ್ದ ಇದೆ, ಐದು ಅಡಿ ಅಗಲ ಇದೆ, ಐವತ್ತೈದು ಟನ್ ಅಂದರೆ ಐದು ಸಾವಿರದ ಐದುನೂರು ಕೆ ಜಿಯಷ್ಟು ತೂಕ ಇದೆ. ಇದನ್ನು ಪಂಚಲೋಹಗಳಿಂದ ತಯಾರಿ ಮಾಡಲಾಗಿದೆ. ಇದನ್ನು ತಾಳಿಕೋಟೆ ಯುದ್ಧದಲ್ಲಿ ಬಳಕೆ ಮಾಡಲಾಗಿತ್ತು. ಇದು ಬಿಜಾಪುರದ ಕೋಟೆಯೊಳಗಿದೆ ಈಗ ಪ್ರೆಸೆಂಟು. ಅಹಮದ್ ನಗರದ ಸುಲ್ತಾನ ಬುರ್ಹಾನ್ ಒಂದನೇ ಜಮೀನ್ ನಿಜಾಂ ಶಾ ಈ ಸೇವೆ ಸಲ್ಲಿಸ್ತಾ ಇದ್ದಂಥ ಇಂಜಿನಿಯರ್ ಮೊಹಮ್ಮದ್ ಬಿನ್ ಹುಸೇನ್ ರುಮಿ ಅನ್ನಂಥವನು ಇದನ್ನು ಸಾವಿರದ ಐದುನೂರ ನಲವತ್ತೊಂಬತ್ತರಲ್ಲಿ ನಿರ್ಮಾಣ ಮಾಡ್ತಾನೆ. ಅಂದರೆ ಇಲ್ಲಿ ನೀವು ಇಲ್ಲಿ ಗಮನಿಸಬೇಕು, ಇಲ್ಲಿ ಅಹಮದ್ ನಗರದಲ್ಲಿ ಇವ್ರು ನಿರ್ಮಾಣ ಮಾಡೋಂಥದ್ದು ಈ ಪಿರಂಗಿಯನ್ನು ಈ ಪಿರಂಗಿಯನ್ನು ನಿರ್ಮಾಣ ಮಾಡಿದಂಥವ್ರು ಯಾರು ಅಂದರೆ ಅಹಮದ್ ನಗರದವರು. ಅನಂತರ ಅದನ್ನು ವರದಕ್ಷಿಣೆಯಾಗಿ ತನ್ನ ಹೆಣ್ಣು ಮಗಳನ್ನು ಕೊಟ್ಟು ಮದುವೆ ಮಾಡಿದಾಗ ಆತನಿಗೆ ಇದಾಗಿ ವರದಕ್ಷಿಣೆಯಾಗಿ ನೀಡಲಾಗುತ್ತೆ.
ಬುರ್ಹಾನ್ ಒಂದನೇ ನಿಜಾಂ ಶಾಗೆ ಸೇವೆ ಸಲ್ಲಿಸ್ತಾ ಇದ್ದಂಥ Turkey engineer Mohammed bin Hussain Rumi ಅನ್ನಂಥವನು ಇದನ್ನು ತಯಾರಿ ಮಾಡಿದವಂಥವನು. ಮಾಡಿಸಿದಂಥವನು ಯಾರು ಅಂತಂದರೆ ಅಹಮದ್ ನಗರದ ಸುಲ್ತಾನ. ಇದನ್ನು ಅಹಮದ್ ನಗರದ ರಾಜಕುಮಾರಿ ಚಾಂದ್ ಬೀಬಿ ವರದಕ್ಷಿಣೆ ರೂಪದಲ್ಲಿ ಇದನ್ನು ಬಿಜಾಪುರಕ್ಕೆ ತೆಗೆದುಕೊಂಡು ಹೋಗಿರ್ತಾಳೆ. ಆಗಿನ ಕಾಲದಲ್ಲಿ ಏನು ಗಿಫ್ಟ್ ಕೊಡ್ತಾರಲ್ಲ ಆ ಥರ ಕೊಟ್ಟು ಕಳಿಸಿರ್ತಾರೆ. ಅದು ಪ್ರತಿಷ್ಠಿತವಾಗಿರೋಂಥದ್ದು. ಯಾಕೆಂದರೆ ತಾಳಿಕೋಟೆ ಯುದ್ಧದಲ್ಲಿ ಅದನ್ನು ಬಳಕೆ ಮಾಡಿದರು. ವಿಜಯನಗರ ಸಾಮ್ರಾಜ್ಯವನ್ನು ಸೋಲಿಸೋದಕ್ಕೆ ಅದು ತುಂಬ ಪ್ರಮುಖ ಕಾರಣ ಆಗಿತ್ತು. ಹಾಗಾಗಿ ಅದನ್ನು ಕೊಡ್ತಾರೆ. ಈ ಬಿದಿರಿ ಕಲೆ ನೋಡಿದ್ರಿ ನೀವು, ಇದಕ್ಕಿಂತ ಮುಂಚೆ ಬಿಜಾಪುರ ಸುಲ್ತಾನರ ಕಲೆ, ಬಹಮನಿ ಸುಲ್ತಾನರ ಕಲೆ ನೋಡಿದ್ರಿ. ಈಗ ಬಿಜಾಪುರ ಸುಲ್ತಾನರಲ್ಲೇ ಚಿತ್ರಕಲೆ ತುಂಬ ಫೇಮಸ್ಸು. ಮೊಘಲರಲ್ಲಿ ಬಂದಾಗ ಮೊನ್ನೆ ನಿನ್ನೆ ಭಾನುವಾರ ನಡೆದಂಥ ಕೆ ಎಸ್, ಮಂಗಳವಾರ ನಡೆದಂಥ ಕೆ ಎಸ್ ಪರೀಕ್ಷೆಯಲ್ಲೂ ಕೇಳಿದ್ದಾರೆ ಈ ಪೇಂಟಿಂಗ್ಸ್ ಬಗ್ಗೆ. ಪೇಂಟಿಂಗ್ಸ್ ಆರಂಭ ಆಗುವಂಥದ್ದು ಹುಮಾಯೂನ್ ಕಾಲದಲ್ಲಿ ಆರಂಭ ಆಗುತ್ತೆ. ಪರ್ಷಿಯಾದಿಂದ ಇಬ್ಬರನ್ನು ಭಾರತಕ್ಕೆ ಆಹ್ವಾನಿಸಿರ್ತಾನೆ. ಅನಂತರ ಅಕ್ಬರ್ನ ಕಾಲದಲ್ಲೂ ಹದಿನೇಳು ಜನ ಪೇಂಟರ್ಸ್ ಇರ್ತಾರೆ. ಜಹಾಂಗೀರ್ನ ಕಾಲದಲ್ಲೂ ಪೇಂಟರ್ಸ್ ಜಾಸ್ತಿ ಇರ್ತಾರೆ. ಅತಿ ಹೆಚ್ಚು ಪೇಂಟಿಂಗ್ಸು ಮಿನಿಯೇಚರ್ ಪೇಂಟಿಂಗ್ ಅನ್ನೋಂಥದ್ದು ನಡೆಯುವಂಥದ್ದು ಯಾರ ಕಾಲದಲ್ಲಿ ಅಂದರೆ ಜಹಾಂಗೀರ್ನ ಕಾಲದಲ್ಲಿ. ಅದಕ್ಕೆ ಈ ಅವ್ರಿಗಿಂತ ಮುಂಚೆನೇ ದಖನ್ನಲ್ಲಿ ಈ ಥರದ ಒಂದು ಏನು ಚಿಕಣಿ ಕಲೆ ಅಥವಾ ಮಿನಿಯೇಚರ್ ಪೇಂಟಿಂಗ್ ಅನ್ನೋಂಥದ್ದಿತ್ತು. ಇದಕ್ಕೆ ದಖನಿ ಅನ್ನುವಂಥ ಒಂದು ಹೆಸರಿನಿಂದನೇ ಇದನ್ನು ಕರೀತಾ ಇದ್ದಾರೆ, ದಖನಿ ಶೈಲಿ ಅಂತ. ಎರಡನೇ ಇಬ್ರಾಹಿಂ ರಚಿಸಿದಂಥ ಕಿತಾಬಿ ನವರಸ್ ಅನ್ನೋಂಥ ಕೃತಿಯಲ್ಲಿ ಪ್ರತಿ ಪೇಜ್ ಪೇಜ್ಗೂ ಆ ಪೇಂಟಿಂಗ್ಸ್ ಮಾಡಿದ್ದಾರೆ. ಇಲ್ಲಿ ಒಂದಷ್ಟು ಸ್ಟೋರಿ ಇರುತ್ತೆ, ಕಾಮಿಕ್ ಬುಕ್ಸ್ ಅಂತ ಬರ್ತದಲ್ಲ, ಇಲ್ಲಿ ಚಿತ್ರ ಇರುತ್ತೆ, ಅದ್ರ ಪಕ್ಕದಲ್ಲಿ ಸ್ಟೋರಿ ಇರುತ್ತೆ. ಅದೇ ರೀತಿ ಇಲ್ಲಿ ಕಿತಾಬಿ ನವರಸ್ ಅನ್ನೋಂಥ ಕೃತಿ ಒಂದು ಅರ್ಧ ಸ್ಟೋರಿ ಇದ್ದರೆ ಅದಕ್ಕೆ ರಿಲೇಟೆಡ್ ಪಿಕ್ಚರ್ಸನ್ನು ಇದರಲ್ಲಿ ಪೇಂಟ್ ಮಾಡಲಾಗಿದೆ. ನಂಜುಮಾಲ್ ಉಲ್ಮ್ ಅನ್ನೋಂಥ ಒಂದು ಗ್ರಂಥ ಬರುತ್ತೆ, ಅದರಲ್ಲೂ ಸಹ ನೂರಾರು ಚಿತ್ರಗಳು ಈ ಬಿಜಾಪುರದ ಸುಲ್ತಾನರಿಗೆ ಸಂಬಂಧಪಟ್ಟಂಥವು ಸಿಗತ್ತೆ. ರಾಬರ್ಟ್ ಸ್ಕೆಲ್ಟನ್ ಅನ್ನೋಂಥವನು ಪೇಂಟಿಂಗ್ಸ್ ಆಫ್ ಬಿಜಾಪುರ ಅನ್ನೋಂಥ ಒಂದು ಕೃತಿಯನ್ನು ಬರೆದಿದ್ದಾನೆ. ಅದ್ರ ಮುಖಾಂತರ ಪ್ರಪಂಚಕ್ಕೆ ಈ ಬಿಜಾಪುರ ಸುಲ್ತಾನರ ಪೇಂಟಿಂಗ್ಸ್ ವಿಶೇಷತೆಯನ್ನು ಪರಿಚಯ ಮಾಡಿಕೊಡ್ತಾನೆ. ಇವರ ಕಾಲದಲ್ಲಿ ರಚನೆ ಆಗಿರುವಂಥ ಸಾಹಿತ್ಯ, ಬಹಮನಿ ಸುಲ್ತಾನರು ಬಿಜಾಪುರ ಸುಲ್ತಾನರ ಕಾಲದಲ್ಲಿ ರಚನೆ ಆಗಿರುವಂಥ ಸಾಹಿತ್ಯ. ಇವರ ಕಾಲದಲ್ಲಿ ಅರಬ್ಬಿ, ಉರ್ದು, ಪರ್ಷಿಯನ್ ಈ ಮೂರು ಭಾಷೆಗಳಲ್ಲಿ ಹೆಚ್ಚು ಸಾಹಿತ್ಯ ರಚನೆ ಆಗುತ್ತೆ. ಪರ್ಷಿಯನ್ ಮತ್ತು ಹಿಂದಿ ಭಾಷೆ ಇವೆರಡು ಮಿಶ್ರಣದೊಂದಿಗೆ ಉರ್ದು ಭಾಷೆ ಅಂತ ಉಗಮ ಆಗಿರುತ್ತೆ. ಅದರಲ್ಲೂ ಸಹ ಇವರ ಕಾಲದಲ್ಲಿ ರಚನೆಗಳು ನಡೆಯುತ್ತೆ. ಉರ್ದು ಭಾಷೆ ಯಾವ ಪದಗಳ ಅಥವಾ ಯಾವ ಭಾಷೆಗಳ ಮಿಶ್ರಣದಿಂದ ಬಂದಿದೆ ಅನ್ನೋ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಮಹಮ್ಮದ್ ಗವಾನ್ ಈತ ಮಂಜಿರುಲ್ ಇನ್ಶಾ ಅನ್ನುವಂಥದ್ದು, ಇದು ಪರ್ಷಿಯನ್ ಪತ್ರ ಬರವಣಿಗೆಯ ಕಲೆಯನ್ನು ಪರಿಚಯ ಮಾಡುವಂಥ ಕೃತಿ. ಅಂದರೆ ರಾಜರು ಪತ್ರಗಳನ್ನು ಬರಿಬೇಕಾದಾಗ ಹೇಗೆ ಹೇಗೆಲ್ಲ ಬರೀತಾ ಇದ್ರು ಅನ್ನೋಂಥದ್ದನ್ನು ಈ ಮಂಜಿರುಲ್ ಇನ್ಶಾ ಅನ್ನೋಂಥ ಕೃತಿಯಲ್ಲಿ ಮಹಮ್ಮದ್ ಗವಾನ್ ಬರೆದಿದ್ದಾನೆ. ಈತ ಇನ್ನೂ ಎರಡು ಕೃತಿಗಳನ್ನು ಬರೀತಾನೆ, ದಿವಾನ್ ಇ ಆಶ್ರಾ ಅಂತ, ಅದೇ ರೀತಿ ರೌಜತ್ ಉಲ್ ಇನ್ಶಾ ಅನ್ನೋಂಥ ಕೃತಿಯನ್ನು ಈತ ಪರ್ಷಿಯನ್ ಭಾಷೆಯಲ್ಲಿ ರಚನೆ ಮಾಡಿದ್ದಾನೆ.
ಫೆರಿಸ್ತಾ ಅನ್ನೋಂಥವ್ನು ಬರ್ತಾನೆ, ಎರಡನೇ ಇಬ್ರಾಹಿಂ ಆದಿಲ್ ಶಾಹನ ಆಸ್ಥಾನದಲ್ಲಿರ್ತಾನೆ. ಈತ ತಾರೀಖ್ ಇ ಫೆರಿಸ್ತಾ ಅನ್ನೋಂಥ ಕೃತಿಯನ್ನು ಬರೀತಾನೆ. ಎರಡನೇ ಇಬ್ರಾಹಿಂ ಆದಿಲ್ ಶಾ ಇವನ ಪ್ರಸಿದ್ಧ ಕೃತಿ ಕಿತಾಬ್ ಎ ನವರಸ್ ಈಗಾಗಲೇ ತಿಳ್ಕೊಂಡಿದ್ರಿ, ಇದು ಉರ್ದು ಭಾಷೆಯಲ್ಲಿದೆ. ನಂತರ ಇದು ಸಂಗೀತಕ್ಕೆ ಸಂಬಂಧಪಟ್ಟಿದೆ. ಕಿತಾಬ್ ಇ ನವರಸ್, ನವ ಅಂತಂದರೆ ಈಗ ನಮ್ಮಲ್ಲಿ ಸಪ್ತ ಸ್ವರಗಳು ಅಂತ ಬರ್ತದೆ, ಇವರು ನವರಸ್ ಅಂತ ಒಂಬತ್ತು ರಸಗಳು, ಒಂಬತ್ತು ಇವು ಅನ್ನೋಂಥದ್ದನ್ನು ಇಲ್ಲಿ ಬಳಕೆ ಮಾಡಿದ್ದಾರೆ. ನಂತರ ಈ ಕೃತಿಯಲ್ಲಿ ಸರಸ್ವತಿ ಗಣಪತಿಯ ಸ್ತುತಿಯೊಂದಿಗೆ ಈ ಕೃತಿಯ ರಚನೆ ಆರಂಭ ಆಗುತ್ತೆ. ಇದು ವಿಶೇಷ ಆಗಿದೆ. ಕಿತಾಬಿ ನವರಸ್ ಅನ್ನುವಂಥದ್ದು ಎರಡನೇ ಇಬ್ರಾಹಿಂ ಆದಿಲ್ ಶಾ ರಚಿಸಿರುವಂಥದ್ದು. ಹಸನ್ ಶೌಕಿ ಅಂತ ಆದಿಲ್ ಶಾಹಿ ಮನೆತನದಲ್ಲಿ ಪುತುಹ್ ನಾಮ ಅನ್ನೋಂಥ ಮುಸ್ಲಿಂ ಸುಲ್ತಾನರ ಒಕ್ಕೂಟ ಈ ಒಂದು ತಾಳಿಕೋಟೆ ಕದನದ ಕುರಿತು ಮಾಹಿತಿಯನ್ನು ನೀಡುತ್ತೆ. ಹಸನ್ ಶೌಕಿ ಅನ್ನೋಂಥವನು ವ್ಯಕ್ತಿ, ಪುತುಹ್ ನಾಮ ಅನ್ನೋಂಥದ್ದು ಕೃತಿ. ಈ ಕೃತಿಯಲ್ಲಿ ತಾಳಿಕೋಟೆ ಯುದ್ಧದ ಬಗ್ಗೆ ಈತ ಮಾಹಿತಿಯನ್ನು ಕೊಡ್ತಾನೆ. ಬಹಮನಿ ಸುಲ್ತಾನರ ಆಡಳಿತದ ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಎಲ್ಲ ರಾಜರ ಆಡಳಿತಕ್ಕೂ ರಾಜ ಒಬ್ಬನೇ ಆಡಳಿತ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಆತನಿಗೆ ಮಂತ್ರಿಗಳ ಸಲಹೆ ಬೇಕಾಗುತ್ತೆ. ಇವರು ಸಹ ಮಂತ್ರಿಗಳನ್ನು ನೇಮಕ ಮಾಡ್ಕೊಂಡಿರ್ತಾರೆ. ಆ ಮಂತ್ರಿಗಳಿಗೆ ಸಾಮಾನ್ಯವಾಗಿ ಎಲ್ಲರ ಕಾಲದಲ್ಲೂ ದಂಡನಾಯಕ ಬರ್ತಾನೆ, ಪ್ರಧಾನಮಂತ್ರಿ ಬರ್ತಾನೆ, ಹಣಕಾಸು ಮಂತ್ರಿ ಬರ್ತಾನೆ, ಏನು ಲೆಕ್ಕಪತ್ರಗಳ ಮಂತ್ರಿ ಬರ್ತಾನೆ, ಮತ್ತು ಖಜಾನೆ ಮಂತ್ರಿಗಳು ಬರ್ತಾರೆ. ಇವರೆಲ್ಲರ ಕಾಲದಲ್ಲೂ ಸೇಮ್. ಅವ್ರದ್ರೆ ಅವರಿಗೆ ಏನೇನು ಹೆಸರುಗಳಿರ್ತಾ ಇತ್ತು ಅನ್ನೋಂಥದ್ದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ವಕೀಲ್ ಅಂತ ಕರೀತಾ ಇದ್ರು. ನೀವು ದೆಹಲಿ ಸುಲ್ತಾನರು ಮತ್ತು ಮೊಘಲರಿಗೆ ಕಂಪೇರ್ ಮಾಡ್ಕೋಬೇಕು ಇಲ್ಲಿ, ಇಲ್ಲಾಂದರೆ ಕನ್ಫ್ಯೂಷನ್ ಆಗುತ್ತೆ. ಇಲ್ಲಿ ಏನು ಮಾಡ್ಬೋದು, ನಿಮ್ಗೊಂದು ಕ್ಲೂ ಕೊಡ್ತೇನೆ. ಪ್ರಧಾನಿ ಅನ್ನೋಂಥದ್ದು ಎಲ್ರಿಗೂ ಕಾಮನ್ನು. ಅಲ್ಲಿಗೇನು ಮಾಡಬೇಕು, ಪ್ರಧಾನಿ ಅಂತ ಹಾಕೋಬಿಟ್ಟು ಇಲ್ಲೊಂದು ಕಾಲಮ್ ಇಲ್ಲೊಂದು ಕಾಲಮ್ ಇದು ಈ ಥರ ಹಾಕ್ಕೊಂಡು ಇಲ್ಲಿ ದೆಹಲಿ ಸುಲ್ತಾನರ ಕಾಲದಲ್ಲಿ, ಇಲ್ಲಿ ಮೊಘಲರ ಕಾಲದಲ್ಲಿ, ಇಲ್ಲಿ ಬಿಜಾಪುರ ಸುಲ್ತಾನರ ಕಾಲದಲ್ಲಿ ಅಂತ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಪ್ರಧಾನಮಂತ್ರಿಗೆ ಇವರು ವಕೀಲ್ ಅಂತ ಕರೀತಾರೆ, ಇವ್ರೇನು ಕರೀತಾರೆ, ಇವ್ರೇನು ಕರೀತಾರೆ. ಅದೇ ರೀತಿ ಆಡಳಿತ ಕಾರ್ಯದರ್ಶಿಗೆ ಇವ್ರೇನು ಕರೀತಾರೆ, ಇವ್ರೇನು ಕರೀತಾರೆ, ಇವ್ರೇನು ಕರೀತಾರೆ. ಹೀಗೆ ಬರ್ಕೊಂಡ್ಬಿಟ್ಟು ಒಂದು ಟೇಬಲ್ ಹಾಕ್ಕೊಂಡು ಎಲ್ಲ ಒಂದು ಗೋಡೆ ಕಡೆ ಅಂಟಿಸಿಟ್ಕೊಂಡ್ಬಿಟ್ರೆ ನಿಮ್ಗೆ ಯಾವತ್ತಿಗೂ ಅದು ಮರುವು ಬರೋದಿಲ್ಲ, ಕನ್ಫ್ಯೂಷನ್ ಆಗೋದಿಲ್ಲ. ದಬೀರ್ ಅಂತ ಕರೀತಾರೆ, ಈತ ಆಡಳಿತದ ಕಾರ್ಯದರ್ಶಿ. ಬಕ್ಷಿ ಅಂತ ಬರ್ತಾನೆ, ಈತ ವೇತನದ ಪಾವತಿದಾರ. ಮುಹ್ತಾಸಿಬ್ ನಿಮಗೆ ಗೊತ್ತಿದೆ, ಔರಂಗಜೇಬನ ಕಾಲದಲ್ಲಿ ಮುಹ್ತಾಸಿಬ್ ಅನ್ನಂಥ ಒಂದು ಇದು ಬರುತ್ತೆ. ಇದು ನೈತಿಕ ಪೊಲೀಸ್ಗಿರಿ ಅಂತ ಕರೀತಾರೆ. ಅಂದರೆ ಆ ಆ ಕಾಲದಲ್ಲಿ ಎಸ್ಪೆಷಲಿ ಮುಸ್ಲಿಮರಲ್ಲಿ ಧಾರ್ಮಿಕ ಏನು ಕುರಾನ್ಗೆ ಸಂಬಂಧಪಟ್ಟಂತೆ ಅದರ ನಿಯಮಾವಳಿಗಳಲ್ಲಿ ಒಳಪಟ್ಟಂತೆ ಜೀವನವನ್ನು ಸಾಗಿಸ್ತಾ ಇದ್ದಾರಾ, ಅದರ ವಿರುದ್ಧವಾಗಿ ಏನಾದರೂ ನಡ್ಕೊಳ್ತಾ ಇದ್ದಾರಾ, ಅದನ್ನು ಪ್ರಶ್ನೆ ಮಾಡುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇದ್ದಾರಾ, ಅಂಥವ್ರನ್ನ ಈ ಮುಹ್ತಾಸಿಬ್ರು ಒಂದು ಕಣ್ಣಾಕಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆ ಥರದ್ದೇನಾದರೂ ಕಂಡು ಬಂದರೆ ಅವರ ವಿರುದ್ಧ ರಾಜನಿಗೆ ಮಾಹಿತಿ ನೀಡುವಂಥದ್ದು, ಅವ್ರಿಗೆ ಪನಿಷ್ಮೆಂಟ್ ಕೊಡಿಸುವಂಥದ್ದು, ಈ ಥರದ ಕೆಲಸಗಳನ್ನು ಅಲ್ಲಿ ಮಾಡ್ತಾ ಇರ್ತಾರೆ. ವಜೀರ್ ಅನ್ನೋಂಥವ್ರು ಆರ್ಥಿಕ ಮಂತ್ರಿ, ಸದರ್ ಜಹಾನ್ ಕಾನೂನು ಮಂತ್ರಿ, ಸಾಹಿಬಿ ಅರ್ಜನ್ ಅಂತವನು ದಂಡನಾಯಕ, ದಿವಾನಿ ದಾಮದಾರ್ ಅನ್ನೋಂಥವ್ರು ಖಜಾಂಚಿ, ವಜೀಮ್ ಇ ಇಸಾಬತ್ ಅನ್ನೋಂಥವ್ರು ಲೆಕ್ಕಪತ್ರಾಧಿಕಾರಿ. ಇಷ್ಟು ಪ್ರಮುಖವಾದಂಥ ಮಂತ್ರಿಗಳು ಇವರ ಕಾಲದಲ್ಲಿ ಇದ್ದರು.
ಆಡಳಿತ ಅಂತ ಬಂದ ತಕ್ಷಣ ಮಂತ್ರಿಗಳು, ಇದು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳು. ನಂತರ ಆಡಳಿತ ಅಂದರೆ ರಾಜ್ಯವನ್ನು ಏನು ಮಾಡ್ತಾರೆ, ಪ್ರಾಂತಗಳಾಗಿ ವಿಭಾಗ ಮಾಡ್ತಾರೆ. ಹಾಗೆ ಬಹಮನಿ ಸುಲ್ತಾನರಲ್ಲಿ ಹಸನ್ ಗಂಗುವಿನ ಕಾಲದಲ್ಲಿ ಫಸ್ಟು ನಾಲ್ಕು ಪ್ರಾಂತಗಳಿತ್ತು ಬಹಮನಿ ಸುಲ್ತಾನರ ಸಾಮ್ರಾಜ್ಯ. ಅನಂತರ ಗವಾನನ ಕಾಲಕ್ಕೆ ಅದು ಎಂಟು ಪ್ರಾಂತಗಳಾಗಿ ಆಯಿತು. ಅಂದರೆ ಅಷ್ಟೊತ್ತಿಗೆ ರಾಜ್ಯ ಇನ್ನೊಂದಷ್ಟು ವಿಸ್ತಾರ ಆಗಿತ್ತು, ಹಾಗಾಗಿ ಎಂಟು ಪ್ರಾಂತಗಳು ಇತ್ತು. ಇವರು ಪ್ರಾಂತಗಳಿಗೆ ತರಫ್ ಅಂತ ಕರೀತಾ ಇದ್ರು. ಯಾರ ಕಾಲದಲ್ಲಿ? ಬಹಮನಿ ಸುಲ್ತಾನರ ಕಾಲದಲ್ಲಿ. ಆ ತರಫ್ಗಳಿಗೆ ತರಫ್ದಾರರು ಅಥವಾ ಪ್ರಾಂತ್ಯಾಧಿಕಾರಿಗಳು ಅಥವಾ ಗವರ್ನರ್ಗಳನ್ನು ನೇಮಕ ಮಾಡಲಾಗ್ತಾ ಇತ್ತು. ಅವರು ರಾಜನ ಒಂದು ಮಾರ್ಗದರ್ಶನದಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇದ್ರು. ಉತ್ತಮ ಸೇವೆ, ಒಳ್ಳೆಯ ಆಡಳಿತ ಕೊಡುವಂಥ ತರಫ್ದಾರರಿಗೆ ಅವರು ಬಿರುದುಗಳನ್ನು, ಬಹುಮಾನಗಳನ್ನು ಕೊಡ್ತಾಯಿದ್ರು. ಕುತುಬ್ ಉಲ್ ಮುಲ್ಕ್, ಖ್ವಾಜಾ ಇ ಜಹಾನ್ ಅನ್ನೋಂಥ ಬಿರುದುಗಳನ್ನು ನೀಡಿ ಅವರಿಗೆ ಸನ್ಮಾನವನ್ನು ಮಾಡ್ತಾಯಿದ್ರು. ತರಫ್ಗಳನ್ನು ಸರ್ಕಾರ್ ಅಥವಾ ಜಿಲ್ಲೆಗಳಾಗಿ ವಿಭಾಗ ಮಾಡಲಾಯಿತು. ಸರ್ಕಾರಗಳನ್ನು ಪರಗಣ ಅಥವಾ ತಾಲೂಕುಗಳಾಗಿ ವಿಭಾಗ ಮಾಡಲಾಗಿತ್ತು. ಪರಗಣಗಳನ್ನು ಮತ್ತು ಗ್ರಾಮಗಳಾಗಿ ವಿಭಾಗ ಮಾಡಲಾಗಿತ್ತು. ಆ ಗ್ರಾಮಗಳಲ್ಲಿ ಆ ಗ್ರಾಮ ಅಧಿಕಾರಿಗಳು ಅಡ್ಮಿನಿಸ್ಟ್ರೇಷನ್ ಮಾಡ್ತಾಯಿದ್ರು. ಸರ್ಕಾರ ಜಿಲ್ಲೆಗೆ ಅನೀಫ್ ಅನ್ನುವಂಥ ಒಬ್ಬ ಅಧಿಕಾರಿ ಇದ್ದ, ಪರಗಣಕ್ಕೆ ದೇಸಾಯಿ ಅನ್ನುವಂಥ ಅಧಿಕಾರಿ, ಗ್ರಾಮಕ್ಕೆ ಗೌಡ ಅನ್ನುವಂಥ ಅಧಿಕಾರಿಗಳು ಇವರ ಕಾಲದಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದರು. ಸ್ಪರ್ಧಾರ್ಥಿಗಳೇ, ಇದು ಇಲ್ಲಿವರೆಗೆ ಬಿಜಾಪುರ ಸುಲ್ತಾನರು ಮತ್ತು ಬಹಮನಿ ಸುಲ್ತಾನರಿಗೆ ಸಂಬಂಧಪಟ್ಟಂತೆ ಕಲೆ ಮತ್ತು ವಾಸ್ತುಶಿಲ್ಪ, ಆಡಳಿತ, ಸಾಹಿತ್ಯ ವಿಚಾರಗಳನ್ನು ತಿಳಿದುಕೊಂಡಿದ್ದೀರಿ. ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.